ಈ ಕಾಂಗ್ರೆಸ್ಸಿನ ಸಚಿವರು ಮತ್ತು ಕಾಂಗ್ರೆಸ್ಸಿನ ಇಡೀ ಸರ್ಕಾರ ಇವತ್ತು ಭ್ರಷ್ಟಾಚಾರದ ಯಾವ ಅಮಾನುಷತೆಗೆ ಇಳಿದಿದೆ ಅಂತಂದ್ರೆ, ಮನೆ ಆ ಕಡು ಬಡವರಿಗೆ ಕೊಡಬೇಕಾದಂತ ಮನೆಯಲ್ಲೂ ಕೂಡ ಅವರಿಂದಲೂ ಕೂಡ ಹಣಕಾಸನ್ನ ಪೀಕಿಸ್ತಾ ಇದೆ. ನೀವು ಬಡವರಾಗ್ಲಿ, ನೆಲೆ ತಪ್ಪದವರಾಗ್ಲಿ, ಹಿಂದುಳಿದವರಾಗ್ಲಿ, ಯಾವ ನನ್ನ ಮಕ್ಕಳೇ ಆಗಿರ್ಲಿ, ನೀವು ನಮಗೆ ದುಡ್ಡು ಕೊಡಿ, ನಾವು ನಿಮಗೆ ಸರ್ಕಾರಿ ಯೋಜನೆಯನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೇವೆ. ಹಿಂದೂಗಳನ್ನ, ಹಿಂದುತ್ವವನ್ನ ಸಂಪೂರ್ಣ ಈ ದೇಶದಿಂದ ಹೊರಗಡೆ ಹಾಕುವುದೇ ನಮ್ಮ ಉದ್ದೇಶ ಅಂತ ರಾಹುಲ್ ಗಾಂಧಿ ಅವರೇ ಭಾಷಣ ಮಾಡ್ತಾರೆ. ಇಂಥ ಭ್ರಷ್ಟಾಚಾರಕ್ಕಾಗಿ ಆ ಬಡವರ ರಕ್ತವನ್ನು ಹೀರುವ ಒಂದು ಸರ್ಕಾರವನ್ನ ಕರ್ನಾಟಕ ಬಹುಶಃ ಹಿಂದೆಂದೂ ಕಂಡಿರ್ಲಿಲ್ಲ ಅಂತ ಅಂದ್ಕೊಳ್ತೇನೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಮ್ಮದು 40% ಕಮಿಷನ್ ಸರ್ಕಾರ ಅಂತ ಹೇಳಿ ವಾಲ್ ಪೋಸ್ಟರು, ಕಾಲ್ನಡಿಗೆ ಜಾಥಾ ಎಲ್ಲವನ್ನು ಮಾಡಿದ ಕಾಂಗ್ರೆಸ್ಸು ಇವತ್ತು 60% 80% ಸರ್ಕಾರವನ್ನು ನಡೆಸ್ತಾ ಇದೆ ಅಂಥೇಳಿ BJP ಮತ್ತು NR ರಮೇಶ್ರಂಥ ವ್ಯಕ್ತಿಗಳು ನಿರಂತರವಾಗಿ ಅಧಿಕೃತ ದಾಖಲೆಗಳ ಮೂಲಕ ಆರೋಪವನ್ನು ಮಾಡ್ತಾ ಬಂದಿದ್ರು. ಮೂಡಾ ಹಗರಣದಿಂದ, ವಾಲ್ಮೀಕಿ ಹಗರಣದಿಂದ ಪ್ರತಿ ಒಂದು ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರದ ಹಗರಣಗಳು ಸಂಖ್ಯೆಯನ್ನ ಎಣಿಸ್ಲಿಕ್ಕೆ ಆಗದೇ ಇದ್ದಷ್ಟು ಪ್ರತಿ ದಿನವೂ ವಿಸ್ತೃತಗೊಳ್ತಾ ಇದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ, ಹಗರಣಗಳ ಸರ್ಕಾರ ಮತ್ತು ಸ್ವತಃ ಮುಖ್ಯಮಂತ್ರಿಗಳೇ ಇವತ್ತು ಮೂಡಾ ಹಗರಣದ ಬಹುದೊಡ್ಡ ಆರೋಪಿ ಅನ್ನುವಂಥ ರೀತಿಯಲ್ಲಿ ಇವತ್ತು BJPಯೋ JDSೋ ಹೇಳಬೇಕಾಗಿಲ್ಲ, ಅದನ್ನು ಇಡೀ ರಾಜ್ಯದ ಜನತೆ ಹೇಳ್ತಾ ಇದ್ದಾರೆ. EDಯಿಂದ ಹಿಡಿದು ಪ್ರತಿ ಒಂದು ಸ್ವತಂತ್ರ ಇಲಾಖೆ, ಈ ತನಿಖಾ ಇಲಾಖೆಯ ಬಾಣ, ದುರುಸು, ಪಟಾಕಿ ಎಲ್ಲವೂ ಅದರ ಜೊತೆ ಜೊತೆಗೆ ಆಗಾಗ ಕೋರ್ಟ್ ಕೂಡ ಈ ಹಗರಣದ ಬಗ್ಗೆ ಸರಿಯಾದ ರೀತಿಯಲ್ಲಿ ಒಂದೊಂದೇ ಸ್ಟೆಪ್ಪನ್ನು ತನ್ನ ಒಂದು ವಿಚಾರಣೆ ಮತ್ತು ಆದೇಶ ಆ ಮೂಲಕ ಕರ್ನಾಟಕದ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಚಾಟಿಯನ್ನು ಬೀಸ್ತಾ ಇದೆ. ಕಾಲ್ತುಳಿತದ ಪ್ರಕರಣ ಯಾವ ರೀತಿಯಲ್ಲಿ ಹೊಸ ಹೊಸ ತಿರುವನ್ನು ತೆಗೆದುಕೊಳ್ತಾ ಇದೆ, ಮುಜುಗರವನ್ನು ತರ್ತಾ ಇದೆ, ಮುಖಭಂಗವನ್ನು ತರ್ತಾ ಇದೆ ಅನ್ನೋದನ್ನು ನೀವು ಗಮನಿಸಿದ್ದೀರಿ. ಏನು ಸ್ನೇಹಮಯ ಕೃಷ್ಣ ಅವರು ಮುಖ್ಯಮಂತ್ರಿಯವರ ಕುತ್ತಿಗೆಯನ್ನು, ಗಂಟಲನ್ನು ಯಾವ ರೀತಿ ಹಿಡಿದು ಅವರಿಗೆ ಶಿಕ್ಷೆ ಕೊಡಿಸಿಯೇ ಸಿದ್ಧ ಅಂತ ಅವರು ಅಹೋರಾತ್ರಿ ಹೋರಾಡ್ತಾ ಇದ್ದಾರೆ. NR Ramesh ಅಂತೂ 1000-1500 ಕೇಸುಗಳ ಮೂಲಕ ಯಾವ ರೀತಿ ಕಾಡ್ತಾ ಇದ್ದಾರೆ ಅಂತಂದರೆ, ಅವರು ಹೇಳುವ ಪ್ರಕಾರ ಅವರು ಇವತ್ತು ಸಾವಿರಾರು ಪುಟಗಳ ದಾಖಲೆಯನ್ನು ಪ್ರೆಸ್ ಮೀಟಲ್ಲಿ ಬಿಡುಗಡೆ ಮಾಡ್ತಾ ಇರುವ ರೀತಿ ನೀತಿಗಳನ್ನು ನೋಡಿದ್ರೆ ಸಿದ್ದರಾಮಯ್ಯನವರಿಗೆ ಶಿಕ್ಷೆ ಗ್ಯಾರಂಟಿ ಅನ್ನೋದು NR Ramesh ಅವರ ಅಭಿಪ್ರಾಯ. ಹೀಗೆ ಹಗರಣಗಳು, ಭ್ರಷ್ಟಾಚಾರಗಳು, ಸ್ವಜನ ಪಕ್ಷಪಾತ ಇವೆಲ್ಲವೂ ಹಾಸುಹೊಕ್ಕಾಗೋಗಿದೆ ಅಂತ. ಅದರ ಮಧ್ಯೆ ಮುಖ್ಯಮಂತ್ರಿಗಳ ಪರಮಾಪ್ತ ತಮ್ಮ ಸರ್ಕಾರದ ಒಳಕಕ್ಷೆಯ ಒಳಗಡೆ ಯಾವ ರೀತಿಯಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ, ತಪ್ಪುಗಳಾಗ್ತಾ ಇದೆ ಅಂತೇಳಿ ಪತ್ರವನ್ನು ಬರೆಯುವ ಪತ್ರಾಸುರ ಅಂತಲೇ ಅವರನ್ನು ಕರೆಯಬಹುದು. ಅಂತ ಶಾಸಕ BR Patil ಈಗ ಜಮೀರ್ ಅಹಮದ್ ಅವರ ವಸತಿ ಇಲಾಖೆಯ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಟ್ಟಿದ್ದಾರೆ. ಜಮೀರ್ ಅಹಮದ್ ಅವರ PA Sarfaraz ಮತ್ತು ಅವರ ಮಧ್ಯೆ ನಡೆದಂಥ ಒಂದು ಫೋನ್ ಕಾಲಿನ ಸಂಭಾಷಣೆ ಇವತ್ತು ಇಡೀ ರಾಜ್ಯದಲ್ಲಿ ಸ್ವಕೀಯರಿಂದಲೇ ಭ್ರಷ್ಟಾಚಾರದ ಆರೋಪ, ಪರ್ಸಂಟೇಜಿನ ಆರೋಪ, ಸಚಿವರು ಮತ್ತು ಶಾಸಕರ ಪತ್ರಗಳಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ, ಅದೇ ನಮ್ಮ ಶಿಫಾರಸು ಪತ್ರವನ್ನು ಯಾವುದೋ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಲಕೋಟೆಯೊಟ್ಟಿಗೆ ತೆಗೆದುಕೊಂಡು ಹೋಗಿ ಮನೆಗಳನ್ನು ಮಂಜೂರು ಮಾಡ್ಕೊಂಡು ಬರ್ತಾನೆ ಅನ್ನುವಂಥದ್ದನ್ನು ಆ ಭ್ರಷ್ಟಾಚಾರದ ಇಡೀಯದಾದ ಗೋಲ್ಮಾಲ್ ಪ್ರಕರಣವನ್ನು ಇವತ್ತು ಹೊರಗಡೆ ಹಾಕಿದ್ದಾರೆ. ಅದು ಇಡೀ ರಾಜ್ಯಾದ್ಯಂತ ಧ್ವನಿಸ್ತಾ ಇದೆ ಮತ್ತು ಪ್ರತಿಪಕ್ಷಗಳಿಗೆ ಬಹಳ ದೊಡ್ಡ ಅಸ್ತ್ರಶಸ್ತ್ರವಾಗಿ ಸಂದಿದೆ. ಅಂದರೆ ಈ ರಾಜೀವ್ ಗಾಂಧಿ ಮತ್ತು ಇಂದಿರಾ ಗಾಂಧಿಯವರ ಹೆಸರಿನಲ್ಲಿ ಏನು ವಸತಿ ಕಾರ್ಪೊರೇಷನ್ ನಿಂತಿದೆ, ಅಲ್ಲಿ ಕಡು ಬಡವರಿಗೆ, ನೆಲೆ ತಪ್ಪದವರಿಗೆ, ಗಂಜಿ ಊಟಕ್ಕೂ ಗತಿ ಇಲ್ಲದೆ ಇದ್ದಂಥ ಅನಾಥ ಒಂದು ಸಮುದಾಯಕ್ಕೆ ಮನೆಗಳನ್ನು ಕೊಡುವಂಥ ಕಾರ್ಯಕ್ರಮ. ಈ ಕಾಂಗ್ರೆಸ್ಸಿನ ಸಚಿವರು ಮತ್ತು ಕಾಂಗ್ರೆಸ್ಸಿನ ಇಡೀ ಸರ್ಕಾರ ಇವತ್ತು ಭ್ರಷ್ಟಾಚಾರದ ಯಾವ ಅಮಾನುಷತೆಗೆ ಇಳಿದಿದೆ ಅಂತಂದರೆ, ಮನೆ ಆ ಕಡು ಬಡವರಿಗೆ ಕೊಡಬೇಕಾದಂಥ ಮನೆಯಲ್ಲೂ ಕೂಡ ಅವರಿಂದಲೂ ಕೂಡ ಹಣಕಾಸನ್ನು ಪೀಕಿಸ್ತಾ ಇದೆ, ಭ್ರಷ್ಟಾಚಾರ ಮಾಡ್ತಾ ಇದೆ. ಅವರಿಗೆ ಬಡವರು, ಬಲ್ಲಿದರು, ಹಿಂದುಳಿದವರು, ನಾವೇ ಅಹಿಂದ ನಾಯಕ ಅಂತೆಲ್ಲ ಏನು ಬಿಂಬಿಸ್ಕೊಳ್ತಾ ಇದ್ದಾರಲ್ಲ, ಅನ್ನ, ಆಹಾರ, ನೀರು, ವಸತಿ ಕಾಂಗ್ರೆಸ್ ಸರ್ಕಾರ ಮಾತ್ರ ಕೊಡುವುದು ಬಡವರಿಗೆ, ಕಾಂಗ್ರೆಸ್ ಸರ್ಕಾರ ಮಾತ್ರ ಬಡವರ ಸರ್ಕಾರ ಅಂತ ಹೇಳಿ ಏನು ಬೊಂಬಡ ಹೊಡೆತಾರೆ ಇದೇ ಸಿದ್ದರಾಮಯ್ಯನವರು. ಆದರೆ ಜಮೀರ್ ಅಹಮದ್ ಇವತ್ತು ಗೋಲ್ಮಾಲ್ ಜಮೀರ್ ಅಹಮದ್ ಅಂತ ಜನ ಕರೆಯುವ ಮಟ್ಟಕ್ಕೆ ಅವರು ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದಾರೆ. ಬಡವರಿಗೆ ಮನೆ ಕೊಡುವುದು, ಮಂಜೂರಿ ಮಾಡುವುದಕ್ಕೆ ಪ್ರತ್ಯೇಕ ಹಣ, ಮನೆಯನ್ನು ಕೊಡಬೇಕಾದ್ರೆ ಕೊನೆಗೆ ಹಕ್ಕುಪತ್ರ ಕೊಡಬೇಕಲ್ಲ, ಹಕ್ಕುಪತ್ರಕ್ಕೂ ಪ್ರತ್ಯೇಕ ಹಣ.
ಅಂದರೆ ಬಡವರ ಹೊಟ್ಟೆಗೆ ಹೊಡೆಯುವುದು ಹೇಗೆ, ಬಡವರಿಂದಲೂ ಹಣವನ್ನು ಪೀಕಿಸುವುದು ಹೇಗೆ, ನೀವು ಬಡವರಾಗಲಿ, ನೆಲೆ ತಪ್ಪದವರಾಗಲಿ, ಹಿಂದುಳಿದವರಾಗಲಿ, ಯಾವ ನನ್ನ ಮಕ್ಕಳೇ ಆಗಿರಲಿ, ನೀವು ನಮಗೆ ದುಡ್ಡು ಕೊಡಿ, ನಾವು ನಿಮಗೆ ಸರ್ಕಾರಿ ಯೋಜನೆಯನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೇವೆ. ಒಂದೇ ಅಜೆಂಡಾ. ಶ್ರೀಮಂತರಿಂದಲೋ ಇನ್ನೊಬ್ಬರಿಂದಲೋ ಅವರಿಂದಲೋ ಕಮಿಷನ್ ತಗೊಳ್ಳೋದು ಬೇರೆ, ಅದು ರಸ್ತೆ ಗುಂಡಿ ಮುಚ್ಚೋದು, ನಿಮ್ಮ ಫುಟ್ಪಾತು ಅಥವಾ ದೊಡ್ಡ ದೊಡ್ಡ ಯೋಜನೆಗಳು, ಅದು ಇದು ಎಲ್ಲವೂ ನಮಗೆ ಹೇಳಿ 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 ಸಾಕಾಗಿ ಹೋಗಿದೆ. ಆದರೆ ಬಡವರ ಹೊಟ್ಟೆಗೂ ಹೊಡೆಯುವಂಥ ಒಂದು ಯೋಜನೆ ಇಲ್ಲಿ ಕೆಲಸ ಮಾಡ್ತಾ ಇದೆ ಭ್ರಷ್ಟಾಚಾರದ ಹೆಸರಿನಲ್ಲಿ ಅನ್ನೋದು ಅವರದೇ ಶಾಸಕರು BR Patil ಅವರು ಇವತ್ತು ಹೊರಗಡೆ ಹಾಕಿದ್ದಾರೆ. ಆ ಟೆಲಿಫೋನ್ ಸಂಭಾಷಣೆಯನ್ನು ಒಮ್ಮೆ ನೀವು ಕೇಳಿಸ್ಕೊಳ್ಳಿ.
जी सरफराज, आप गलत मत समझो, ताज्जुब की बात है।
हाँ साहब, हाँ साहब, हाँ
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर घर मिला है।
हाँ
हो रहा है क्या धंधा हो रहा है क्या राजीव गांधी?
साहब, अगर ऐसा है तो साहब आप ऐसा है तो दीजिए। मैं लास्ट टाइम आपको बताया और कौन सा दीजिए, हम action will take action sir immediately.
नहीं नहीं,
We have not done like that sir. I mean if they have done like that we will send them behind bar sir.
भाई मैं अपने सरकार को ऊपर मैं इल्जाम कैसे लगाता हूँ?
मैं बोल रहा हूँ सर, क्योंकि सर जो भी सर, सर नहीं सर, नहीं सर, नहीं नहीं सर,
मैं जो तजुर्बा आया है, जो पैसा दिया है उसको घर मिला है।
नहीं सर, नहीं सर, नहीं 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 सर, ऐसा हो ही नहीं सकता सर, क्योंकि घर ही नहीं है तो देंगे कहाँ से सर?
अब कितने घर दिए अब?
सर हम लोगों को लास्ट ईयर में जो सर कुछ 10 या 12 हजार घर जब लास्ट टाइम दिए थे सर, जो जो MLA से मिनिस्टर साहब ने जो रिक्वेस्ट किया, this is 2 years back when the new government came into power sir. Now we have asked for about 43,000 houses जो लैप्स हो गए, हमको वापस दो बोल के हम लोग पूछे हैं सर उसके।
मेरा सुनिए, किसी को बोला नहीं, जो मेरा लेटर भेजा था वो नहीं हुआ, वही लेटर वो ग्राम पंचायत के चेयरमैन मेरे पास से लेके गए और पैसा दे के लेके आए घर मकान।
कौन सा सर, कौन सा दीजिए सर, let me सर, वो दीजिए सर, कौन सा है, मैं किसी को नहीं बोला, but I will take action sir, you let me know sir.
अब मेरा हमारा इज्जत क्या रहेगा?
अब वो कैंसिल करके आप ही देंगे, अगर ऐसा ऐसा किया है, I will hang that fellow who has done it sir, 100%.
Hang नहीं, एक आदमी नहीं, बहुत लोगों को हैंग करना पड़ता।
आप दो ना, आप मुझे दो sir, at least will see what has happened sir. आप थोड़ा मुझे प्लीज दीजिए सर।
जी सर।
ಕೇಳಿಸ್ಕೊಂಡ್ರಲ್ಲ, ಸರ್ಫರಾಜ್ ಹೇಳ್ತಾನೆ ಏನು, ಸಾರ್ ದಾಖಲೆ ಕೊಡಿ, ಅಂಥವ್ರು ಯಾರಾದರೂ ಇಲ್ಲವೇ ಇದ್ದರೆ ಅವರನ್ನು ಹ್ಯಾಂಗ್ ಮಾಡಿಬಿಡ್ತವೆ. ಅದಕ್ಕೆ ಇವರು BR Patil ಹೇಳ್ತಾರೆ, ಒಬ್ಬನಲ್ಲಪ್ಪ ಹ್ಯಾಂಗ್ ಮಾಡೋದು, ಹ್ಯಾಂಗ್ ಮಾಡಬೇಕು ಅಂತಂದರೆ ನೀನು ಸಾಲು ಸಾಲಾಗಿ ಭಾಳಷ್ಟು ಜನರು ಹ್ಯಾಂಗ್ ಮಾಡಬೇಕಾಗತ್ತೆ. ನನ್ನದೇ ಕ್ಷೇತ್ರದಲ್ಲಿ, ಕಲಬುರಗಿ ಕ್ಷೇತ್ರ, ಆಳನ್ ಕ್ಷೇತ್ರದಲ್ಲಿ ನಾನು 2 ವರ್ಷದಿಂದ ಪತ್ರ ಕೊಟ್ಟದ್ದಕ್ಕೆ ಕವಡೆ ಕಾಸಿನ ಬೆಲೆಯೂ ಇರಲಿಲ್ಲ. ಅದೇ ನನ್ನ ಶಿಫಾರಸ್ ಪತ್ರವನ್ನು ಪಂಚಾಯತ್ ಅಧ್ಯಕ್ಷ ಲಕೋಟೆಯೊಂದಿಗೆ ತಗೊಂಡೋಗಿ ಬೇಕಾದಷ್ಟು ಮನೆಗಳನ್ನು ಮಂಜೂರು ಮಾಡ್ಕೊಂಡ್ಬಂದಿದ್ದಾನೆ. ನೀವೇನು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ 12,000 ಮನೆಗಳನ್ನು ವಿತರಿಸಿದ್ದೇವೆ, ಇನ್ನೂ 45,000 ಮನೆಗೆ ನಾವು ಇದಿಟ್ಟು ಮುಂದೆ ವಿತರಿಸಲಿಕ್ಕಿದ್ದೇವೆ ಅಂತ ಏನು ಹೇಳ್ತಾ ಇದ್ದೀರಿ. ಈಗ ವಿತರಿಸಿದ ಮನೆಗಳೆಲ್ಲವೂ ಹಣಕ್ಕೆ ಮಾರಿಕೊಂಡ ಮನೆಗಳು.
ಹಣವನ್ನು ತೆಗೆದುಕೊಂಡು ಮನೆಗಳನ್ನು ಕೊಟ್ಟಿದ್ದೀರಿ. BR Patil ಅವರು ಸಾಕ್ಷ್ಯ ಸಮೇತ ಈಗ ಅದನ್ನು ಮುಂದಿಟ್ಟಿದ್ದಾರೆ. ಮತ್ತೆ ಟೆಲಿಫೋನ್ ಸಂಭಾಷಣೆ ಇದು ತಮ್ಮದಲ್ಲ ತಮ್ಮದಲ್ಲ ಅಂತ ಹೇಳುವ ರಾಜಕಾರಣಿಗಳ ವರಸೆ ಇದೆಯಲ್ಲ, ಅದಕ್ಕೆ BR Patil ಈಗಾಗಲೇ ಈ ಸಂಭಾಷಣೆ ನನ್ನದೇ ಅಂತ ಅವರು ಒಪ್ಪಿಕೊಂಡಿದ್ದಾರೆ. ಎಂಥ ದರಿದ್ರ ಸರ್ಕಾರ ಇರಬೇಕು, ಎಂಥ ಜನವಿರೋಧಿ ಸರ್ಕಾರ ಇರಬೇಕು, ಎಂಥ ಅಮಾನುಷವಾದಂಥ ಮನೋಧರ್ಮದ ಸರ್ಕಾರ ಇರಬೇಕಿದು. ಯಾಕೆಂತಂದರೆ ಬಡವರಿಗೆ ಕೊಡುವಂಥ ಮನೆ ಅದು, ಅದನ್ನಾದರೂ ಸರಿಯಾದ ರೀತಿಯಲ್ಲಿ ಕೊಡ್ತಾ ಇರಬಹುದು ಅಂತ ನಾವು ಭಾವಿಸಿದ್ದೆವು. ಬಾಕಿ ಎಲ್ಲ ಭ್ರಷ್ಟಾಚಾರ ನಡೀತಾ ಇದೆ, ಬಾಕಿ ಎಲ್ಲ they are our brothers ಅಂತೇಳಿ ಕಂಪ್ಲೀಟ್ ಆಗಿ ಮುಸ್ಲಿಮರ ತುಷ್ಟೀಕರಣ ನಡೀತಾ ಇದೆ, ಹಿಂದೂಗಳ ಮಾರಣ ಹೋಮ ನಡೀತಾ ಇದೆ, ಹಿಂದೂಗಳನ್ನ ಹಿಂದುತ್ವವನ್ನು ಸಂಪೂರ್ಣ ಈ ದೇಶದಿಂದ ಹೊರಗಡೆ ಹಾಕುವುದೇ ನಮ್ಮ ಉದ್ದೇಶ ಅಂತ ರಾಹುಲ್ ಗಾಂಧಿಯವರೇ ಭಾಷಣ ಮಾಡ್ತಾರೆ. ಇವೆಲ್ಲದರ ಮಧ್ಯೆ ಕೊನೆಗೂ ಒಂದು ಆಶಾವಾದ ಇತ್ತು. ಏನು? ಅಹಿಂದ ನಾಯಕ, ನೊಂದವರ ನಾಯಕ, ಒಂದು ಬಡವರ ಆಶಾಕಿರಣ, ಈ ರೀತಿ ಎಲ್ಲ ಅನ್ನರಾಮಯ್ಯ ಅಂತೆಲ್ಲ ಏನೇನೋ ಒಂದು ಅವರಿಗೆ ವಿಶೇಷಣಗಳಿದ್ದುವಲ್ಲ, ಅವರದೇ ಒಂದಿಮಾಗದರಿಂದ ಕೊಟ್ಟಂಥ, ಕೊಡಲ್ಪಟ್ಟಂಥ ಅಥವಾ ಕೊಡಿಸಲ್ಪಟ್ಟಂಥ ವಿಶೇಷಣಗಳವು. ಅದಕ್ಕೆ ಕನಿಷ್ಠ ಮಟ್ಟದ ಮಾನ ಮರ್ಯಾದೆ ಆದರೂ ಇರಬಹುದು. ಈ ವಸತಿ ಯೋಜನೆಯಲ್ಲಿ ಬಡವರಿಗೆ, ನೆಲೆತಪ್ಪದವರಿಗೆ, ಅನಾಥರಿಗೆ ಒಂದು ಸೂರು ಭಾಗ್ಯವನ್ನು ಕೊಡುವಲ್ಲಿ ಪ್ರಾಯಶಃ ಒಂದು ಭ್ರಷ್ಟಾಚಾರ ರಹಿತವಾದ, ದುಡ್ಡು ಕಾಸು ಇಲ್ಲದೆ, ವಸೂಲಿ ಗಿಸೂಲಿ ಇಲ್ಲದೇ ಅವರಿಗೆ ನೇರವಾಗಿ ಏನೋ ತಲುಪ್ತಾ ಇದೆ ಅಂತ ನಾವು ಭಾವಿಸಿದ್ದೆವು. ಆದರೆ BR Patil ಅವರು ಇವತ್ತು ಆರೋಪಿಸಿದ ಆರೋಪ ಇದೆಯಲ್ಲ, ಇದು ಈ ಸರ್ಕಾರಕ್ಕೆ ಬಡವರ ಬಗ್ಗೆಯೂ ಕೂಡ ಒಂದು ಕನಿಷ್ಠ ಮಟ್ಟದ ಕಾಳಜಿ ಇಲ್ಲ, ಮಾನವೀಯತೆ ಇಲ್ಲ, ಇವರ ಕಣ್ಣಲ್ಲಿ ನೀರು ಬಿಡಿ ರಕ್ತವೂ ಇಲ್ಲ ಅನ್ನೋದು ಇವತ್ತು ಸ್ಪಷ್ಟ ಆಯಿತು. ಇಂಥ ನೀಚ ಸಂಸ್ಕೃತಿಯನ್ನ, ಇಂಥ ಭ್ರಷ್ಟಾಚಾರಕ್ಕಾಗಿ ಆ ಬಡವರ ರಕ್ತವನ್ನು ಹೀರುವ ಒಂದು ಸರ್ಕಾರವನ್ನ ಕರ್ನಾಟಕ ಬಹುಶಃ ಹಿಂದೆಂದೂ ಕಂಡಿರಲಿಲ್ಲ ಅಂತ ಅಂದ್ಕೊಳ್ತೇನೆ ನಾನು. ಬಾಕಿ ಎಲ್ಲ ಸರ್ಕಾರವು, ಎಲ್ಲ ಪಕ್ಷಗಳು ಭ್ರಷ್ಟಾಚಾರದಲ್ಲಿ ಮುಳುಗೆದ್ದದ್ದವೇ. ಈಗೇನು JDS BJP ಹೇಳ್ತಾ ಇರಲಿ, ಇವರೇನು ಸುಭಗರಲ್ಲ, ಇವರು ಪ್ರಾಮಾಣಿಕರಲ್ಲ. ರಾಜಕೀಯ ಮತ್ತು ಶಕ್ತಿ ಸೌಧ, ವಿಧಾನಸೌಧ ಅಲ್ಲಿ ಹೋಗಿ ಕೂತ್ಕೊಂಡ ತಕ್ಷಣ ಮೊದಲು ಅವರಿಗೆ ತನ್ನ ತಲೆಮಾರುಗಳನ್ನು ರಕ್ಷಿಸುವ, ತನಗೆ ಎಲೆಕ್ಷನ್ಗೆ ಬೇಕಾದಂಥ ಹಣವನ್ನು ಬಾಚಿಕೊಳ್ಳುವ ಮತ್ತು ಕೇಂದ್ರಕ್ಕೆ ATM ರೀತಿಯಲ್ಲಿ ಹಣ ಕಳಿಸುವ ಇದೇ ದಂಧೆಯಲ್ಲಿ ಕೂತಿರ್ತಾರೆ. ಅದರಲ್ಲಿ ಏನು ಬದಲಾವಣೆ ಏನಿಲ್ಲ, ಎಲ್ಲ ಪಕ್ಷಗಳ ಹಣೆ ಬರುವು ಇದು ಒಂದೇ. ಆದರೆ ಕನಿಷ್ಠ ಪಕ್ಷ ಬಡವರಿಗೆ ಒಂದು ಮನೆ ಕೊಡುವ ವ್ಯವಸ್ಥೆಯಲ್ಲಿ ಒಂದು ಪ್ರಾಂಜಲತೆ, ಪ್ರಾಮಾಣಿಕತೆ ಇದೆ ಅಂತ ನಾನು ಭಾವಿಸಿದ್ದೆ. ಯಾಕೆಂದರೆ ಹಿಂದೆ ಒಮ್ಮೆ ಇದೇ ಈ ವಸತಿ ಒಂದು ಇಲಾಖೆಯಲ್ಲಿ ಅಥವಾ ಒಂದು ಬಡವರಿಗೆ ಮನೆಯನ್ನು ಕೊಡುವಂಥ ಒಂದು ಸ್ಥಾನಮಾನದಲ್ಲಿ ಇದ್ದಂಥ ಹಲವಾರು ಪ್ರಾಮಾಣಿಕವಾಗಿ ಬಡವರಿಗೆ ಸಹಾಯ ಮಾಡಿದಂಥ ಕಾಗೋಡು ತಿಮ್ಮಪ್ಪನವರು ಇಂಥವ್ರನ್ನೆಲ್ಲ ನಾನು ಗಮನಿಸಿದ್ದೇನೆ. ಅವರು ಯಾರೂ ಒಂದು ಪೈಸವನ್ನು ನೋಡದೇನೆ ನೇರವಾಗಿ ಬಡವರಿಗೆ ಒಂದು ವಸತಿ ಭಾಗ್ಯವನ್ನು ಕೊಟ್ಟಂಥ ಹಲವಾರು ಪ್ರಾಮಾಣಿಕರನ್ನು ನಾನು ಕಂಡಿದ್ದೇನೆ. ಪ್ರಾಯಶಃ ಜಮೀರ್ ಅವರ ಮೇಲೆ ಒಂದು ಆಪಾದನೆ ಮೊದಲಿಂದಲೂ ಇತ್ತು, ಸ್ವಕೀಯರಿಗೆ ಹೆಚ್ಚು ಮನೆಗಳನ್ನು ಕೊಡ್ತಾರೆ, ಮುಸ್ಲಿಮರಿಗೆ ಹೆಚ್ಚು ಮನೆಗಳನ್ನು ಕೊಡ್ತಾರೆ ಅಂತ. ಅದರ ಬಗ್ಗೆ ಮತ್ತೆ ಮಾತಾಡೋದು ಬೇಡ ಈಗ. ಆದರೆ ನಾನು ಹೇಳೋದು, ಬಡವರಿಗೆ ಮನೆಯನ್ನು ಒಂದು ಪ್ರಾಮಾಣಿಕವಾಗಿ ವಿತರಿಸಲಾಗ್ತಾ ಇದೆ ಅಂತ ಭಾವಿಸಿದ್ರಲ್ಲೂ ಕೂಡ BR ಪಾಟೀಲ್ರು CM ಅವರ ಪರಮಾಪ್ತ. ಅವರೇ ಹೇಳ್ತಾರೆ ಸರ್ಫರಾಜ್ ಹತ್ರ, ನಾನೇ ಸರ್ಕಾರದಲ್ಲಿ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆನೇ ಈ ರೀತಿ ನಾನು ಯಾವುದೇ ಸಾಕ್ಷ್ಯಗಳಿಲ್ದೇನೆ ಅಥವಾ ಒಂದು ಹಿಂದೆ ಮುಂದೆ ನೋಡ್ದೇನೆ ಆಪಾದನೆ ಮಾಡ್ತೇನನ್ನಪ್ಪ, ಮಾಡಬಹುದಾ? ನಾನು ದಾಖಲೆ ಇಟ್ಕೊಂಡು ಆಪಾದನೆ ಮಾಡ್ತಾ ಇದ್ದೇನೆ, ಬೇಕಾದಷ್ಟು ಜನ ದುಡ್ಡು ಕೊಟ್ಟು ಮನೆ ತಗೊಂಡು ಬಂದವರು ನನ್ನ ಹತ್ರನೇ ಇದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಇದನ್ನು ಈಗ ಜನ ಪ್ರಶ್ನಿಸಬೇಕಾಗಿದೆ, ಇದರ ವಿರುದ್ಧ ಈಗ ಪ್ರತಿಭಟನೆ ಮಾಡಬೇಕಾಗಿದೆ. ಬಡವರ ಮನೆಯಲ್ಲೂ ದುಡ್ಡನ್ನು ತಿನ್ನುವ, ಬಡವರಿಂದಲೂ ಅವರ ಹಣವನ್ನು ಪೀಕಿಸುವ, ಅಲ್ಲೂ ಭ್ರಷ್ಟಾಚಾರ ಮಾಡುವಂಥ ಜಮೀರ್ ಅಹಮದ್ನಂಥವರು CMಗೆ ಪರಮಾಪ್ತರು. ಏನು ಮೋದಿಯವರಿಗೆ ಬೈಯೋದು ನೋಡ್ತಿರೋ, NDA ಗೌರ್ಮೆಂಟಿಗೆ ಬೈಯೋದು ನೋಡ್ತಿರೋ, ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಮುಳುಗಿ ಇಡೀ ಚರಿತ್ರೆ ನಿರ್ಮಾಣ ಮಾಡ್ತಾ ಇದ್ರು ಕೂಡ ಮತ್ತು ಮೋದಿಯವರ ಬಗ್ಗೆ ಮಾತಾಡ್ತಾರೆ. 11 ವರ್ಷದಲ್ಲಿ ಒಂದು ಭ್ರಷ್ಟಾಚಾರದ ಎಳೆಯನ್ನು ಹುಡುಕ್ಲಿಕ್ಕಾಗ್ಲಿಲ್ಲ ನಿಮಗೆ. ಒಂದೇ ಒಂದು ಎಳೆ, ಭ್ರಷ್ಟಾಚಾರದ ಎಳೆಯನ್ನು ಹುಡುಕ್ಲಿಕ್ಕಾಗ್ಲಿಲ್ಲ ನೀವು. ಇದು 2.25 ವರ್ಷದಲ್ಲಿ ನೀವು ಮಾಡಿದ ಸಾಧನೆ ಏನು ಅಂತ ಕೇಳಿದ್ರೆ ಇನ್ನೇನು ಉಳಿದಿಲ್ಲ. ಸಾಧನಾ ಸಮಾವೇಶ ಮಾಡಿ, ಏನು ಬೇಕಾದ್ರೆ ಮಾಡಿ, ಆದರೆ ಸ್ವಾಭಿಮಾನದ ಸಮಾವೇಶ, ಸಾಧನಾ ಸಮಾವೇಶ, ನಿಮ್ಮ ಸ್ವಾಭಿಮಾನಕ್ಕೆ ಬೆಂಕಿ ಹಾಕ ಆ ಬಡವರ ರಕ್ತ ಹೀರ್ತಿರಲ್ರಿ, ಆ ಬಡವರ ಹತ್ರ ಹಣ ತಗೊಳ್ತಿರಲ್ರಿ, ಆ ಬಡವರ ಹತ್ರ ಹಣ ಕೊಡದೇ ಇದ್ರೆ ಅವ್ರಿಗೆ ಮನೆ ಕೊಡೋದಿಲ್ಲಲ್ರಿ ನೀವು. ಶಾಸಕರು ಸಚಿವರ ಪತ್ರಕ್ಕೆ ಕವಡೆ ಕಾಸಿನ ಬೆಲೆ ಇಲ್ಲ ಅಂತೇಳಿ BR Patil ಹೇಳ್ತಾರೆ. ಅದೇ ನಮ್ಮ ಶಿಫಾರಸ್ ಪತ್ರವನ್ನ ಯಾವುದೋ ಪಂಚಾಯತ್ ಅಧ್ಯಕ್ಷ ದುಡ್ಡು ಮತ್ತು ಅದರ ಕಂತೆಗಳನ್ನು ತಗೊಂಡೋಗ್ಬಿಟ್ರೆ ಅದಕ್ಕೆ ಬೇಕಾದಷ್ಟು ಮನೆಯನ್ನ ನೀವು ಹೇಳ್ದೆ ಕೇಳ್ದೇನೆ ಮಂಜೂರು ಮಾಡ್ತಾ ಇದ್ದೀರಿ ಅಂತೇಳಿ ಜಮೀರ್ ಅಹಮದ್ ಅವರ PAಗೆ ಸರ್ಫರಾಜ್ ಅವರಿಗೆ ಫೋನ್ನಲ್ಲಿ ಹೇಳ್ತಾರೆ. ಅಂದರೆ ಒಬ್ಬ ಕಾಂಗ್ರೆಸ್ಸಿನ ಜವಾಬ್ದಾರಿಯುತವಾದಂಥ ಹಿರಿಯ ಒಬ್ಬ ಶಾಸಕರೇ ಈ ರೀತಿಯಲ್ಲಿ ಸರ್ಕಾರದ ಭ್ರಷ್ಟಾಚಾರವನ್ನು ಹೊರಗಡೆ ಹಾಕ್ತಾರೆ ಅಂತಾದರೆ ಆ ಭ್ರಷ್ಟಾಚಾರದ ಮೇರೆ ಯಾವ ರೀತಿಯಲ್ಲಿ ಮೀರಿರ್ಬೋದು? ಅದು ಎಷ್ಟು ಭ್ರಷ್ಟಾಚಾರ ಸಾಮೂಹೀಕರಣಗೊಂಡಂಥ ಸರ್ಕಾರ ಇದು. ಪ್ರತಿ ಒಂದು ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ, ಭ್ರಷ್ಟ ಸಚಿವರು, ಭ್ರಷ್ಟ ಅಧಿಕಾರಿಗಳು, ಪ್ರತಿ ಒಂದು ದುಡ್ಡು ಕೊಡದೇನೆ ಯಾವ ಕೆಲಸವೂ ಆಗುವುದಿಲ್ಲ ಅನ್ನೋದು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಇರುವಂಥ ಏಕೈಕ ಸ್ಲೋಗನ್ನು. ಅದಕ್ಕಿವತ್ತು BR Patil ಅವರು ಶರ ಎಳೆದಿದ್ದಾರೆ. ಇಂಥ ದುರಂತದ, ದುರ್ಭಿಕ್ಷದ ಅಮಾನುಷತೆಯನ್ನೇ ಮೈಗೂಡಿಸ್ಕೊಂಡಂಥ ಸರ್ಕಾರ ಕರ್ನಾಟಕದಲ್ಲಿ ಊರ್ಜಿತದಲ್ಲಿ ಇನ್ನೂ ಇದೆ ಅಂತ ಆದರೆ ಅದು ಕರ್ನಾಟಕದ ದೌರ್ಭಾಗ್ಯ ಅಲ್ಲದೇ ಈ 6-7 ಕೋಟಿ ಜನರ ಒಂದು ದುಸ್ಥಿತಿ, ದುರ್ಭಿಕ್ಷ ಯೋಗ ಅಲ್ಲದೇ ಇನ್ನೇನಿರಬೇಕು ಹೇಳಿ? ಬಿಟ್ಟಿ ಭಾಗ್ಯವನ್ನು ಕಂಡು ಬಿಟ್ಟಿ ಭಾಗ್ಯಕ್ಕೆ ಮನಸೋತು ಒತ್ತಿದ್ರಲ್ಲ ಹೆಬ್ಬೆಟ್ಟು, ಅದರ ಪರಿಣಾಮ ಇದು. ಒಂದು ಕರೆಂಟ್ ಬಿಲ್ ನೋಡಿ, 200 ಯೂನಿಟ್ ಫ್ರೀ ಅಂತಾರೆ, ಆದರೆ ಕರೆಂಟಿನ ಯಾವ ಲೆವೆಲ್ಗೆ ಏರಿಸಿದ್ದಾರೆ, ಯಾವ ಲೆವೆಲ್ಗೆ ಇವತ್ತು ಬಿಲ್ ಬರ್ತಾ ಇದೆ. ಕೇಂದ್ರದ ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಾರೆ ಇದೇ ಕಾಂಗ್ರೆಸ್ಸಿನ ಪುಂಡ್ರು. ಇವರ ರಾಜ್ಯದಲ್ಲಿ ಯಾವ ಲೆವೆಲ್ಗೆ ಬೆಲೆ ಏರಿಕೆ ಆಗಿದೆ, ಪ್ರತಿ ಒಂದನ್ನು ಅಂಕಿಅಂಶ ಸಮೇತ ಇಡಬಹುದು. ಅಂತ ದುರ್ಭಿಕ್ಷ ಸರ್ಕಾರ, ದುಷ್ಟ ಸರ್ಕಾರ, ಜನವಿರೋಧಿ ಸರ್ಕಾರ, ಬಡವರ ರಕ್ತ ಹೀರುವ ಸರ್ಕಾರ ಅನ್ನೋದು ಇವತ್ತು BR Patil ಅವರಿಂದ ಸಾಕ್ಷಿ ಸಮೇತ ಪ್ರೂವ್ ಆಯಿತು. ನಮಸ್ತೆ.